ಬಂಧುಗಳೇ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಮುಗಿತಿದ್ದಂತೆ, ಫಲಿತಾಂಶ ಬರ್ತಿದ್ದಾಗೆ ಆರ್ಥಿಕವಾಗಿ ದಿವಾಳಿ ಆಗಿರುವಂತ ತನ್ನ ಖಜಾನೆಗೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಖಜಾನೆಯನ್ನ ತುಂಬಿಸುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಇದು ಜನಸಾಮಾನ್ಯರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊರೆ ಆಗುತ್ತೆ ಅನ್ನೋದನ್ನ ಸರ್ಕಾರ ಅರ್ಥನೇ ಮಾಡಿಕೊಳ್ಳಿಲ್ಲ. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದೇ ಬಾರಿಗೆ ಮೂರು ರೂಪಾಯಿ, ಮೂರುವರೆ ರೂಪಾಯಿ ಬೆಲೆಯನ್ನ ಹೆಚ್ಚಳ ಮಾಡಿದಂತ ಮೊಟ್ಟ ಮೊದಲ ಉದಾಹರಣೆ ಯಾವುದು ಅಂತ ಕೇಳಿದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಅವೈಜ್ಞಾನಿಕವಾಗಿ ಜಾರಿಗೆ ತರೋದ್ರ ಮುಖಾಂತರ ಅಭಿವೃದ್ಧಿ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಮರೆತು ಇವತ್ತು ಸಂಬಳ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಆದಾಗ ಪರೋಕ್ಷವಾಗಿ ಜನರ ಮೇಲೆ ಹೊರೆಯನ್ನ ಹೊರಿಸುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ಬರಬೇಕಾದ್ರೆ ಸರ್ಕಾರ ಆಲೋಚನೆಯನ್ನ ಮಾಡಲಿಲ್ಲ. ಸಂಪನ್ಮೂಲಗಳನ್ನ ಯಾವ ರೀತಿ ಕ್ರೋಢೀಕರಿಸಬೇಕು ಅಂತೇಳಿ ಯೋಚನೆ ಮಾಡಲಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ಮುಂದುವರಿಸೋದು ಬಿಡಿ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಸರ್ಕಾರದ ಕಡೆ ಸರ್ಕಾರದ ಕಡೆ ಇವತ್ತು ಅನುದಾನ ಇಲ್ಲ, ಹಣ ಇಲ್ಲ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಹಣ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಏಕಾಏಕಿಯಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಹೊರೆಯನ್ನ ಹೊರುವಂತ ಪ್ರಯತ್ನವನ್ನ ಇವತ್ತು ಸರ್ಕಾರ ಮಾಡಿದೆ. ಸಿದ್ದರಾಮಯ್ಯನವರೇ ಒಂದು ವರ್ಷದ ಕೆಳಗಡೆ ಹೇಳಿದ್ರು, ಇವತ್ತು ಅವರಿಗೆ ಅದು ಮರ್ತೋಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಮಾಡಿ ಅದು ಉಳಿದ ರಾಜ್ಯಗಳಿಗೆ ಸರಿಸಮಾನವಾಗಿದೆ ಅಂತೇಳಿ ಸಮರ್ಥನೆ ಮಾಡುವಂತ ಒಂದು ನಾಚಿಕೇಡಿನ ಸಂಗತಿಯನ್ನ ಇವತ್ತು ಮುತ್ತು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪೆಟ್ರೋಲಿನ ಬೆಲೆ ತೊಂಬತ್ನಾಲ್ಕು ರೂಪಾಯಿ ಇದೆ, ಗುಜರಾತಿನಲ್ಲಿ ತೊಂಬತ್ತೈದು ರೂಪಾಯಿ ಇದೆ, ಹರಿಯಾಣದಲ್ಲಿ ತೊಂಬತ್ನಾಲ್ಕು ರೂಪಾಯಿ ಇದೆ. ಯಾವುದು ಒಳ್ಳೇದಿದೆಯೋ ಅದನ್ನ ಮೇಲ್ಪಂಕ್ತಿ ಅಂತ ಅನ್ಕೊಳ್ಬೇಕು, ಬದಲಾಗಿ ಯಾವುದು ಕೆಟ್ಟದಿದೆಯೋ ಅದು ಮೇಲ್ಪಂಕ್ತಿ ಅಂತ ಅನ್ಕೊಳ್ಬಾರ್ದು. ಇವತ್ತು ತೆಲಂಗಾಣದಲ್ಲಿ ನೂರ ಏಳು ರೂಪಾಯಿ ಇದೆ ಅನ್ನುವ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ನೂರ ಮೂರು ರೂಪಾಯಿ ಮಾಡಿದಿರಿ ಅಂತ ಹೇಳುವಂತ ಸರ್ಕಾರ ಎಲ್ಲೆಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯೋ ಅಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಬೆಲೆ ಏರಿಕೆಗಳು ತೀವ್ರ ಆಗಿದೆ. ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರ ಸರ್ಕಾರ ಏನು ಮಾಡಲಿಲ್ಲ ಅಂತೇಳಿ ಚೊಂಬನ್ನ ನೀಡೋದ್ರ ಮುಖಾಂತರ ಕಾಂಗ್ರೆಸ್ ವ್ಯಂಗ್ಯ ಮಾಡಿದ್ರು. ಆದ್ರೆ ಇವತ್ತು ರಾಜ್ಯದ ಜನರಿಗೆ, ಬಡ ಜನರಿಗೆ ಕಾಂಗ್ರೆಸ್ ಚೊಂಬು ಕೊಡೋದ್ರ ಮುಖಾಂತರ ನಾವು ಅಭಿವೃದ್ಧಿಯಿಂದ ದೂರ ಇದ್ದೇವೆ, ಯಾವುದೇ ಒಳ್ಳೆಯ ಚಟುವಟಿಕೆಗಳಿಂದ ದೂರ ಇದ್ದೇವೆ. ಕೇವಲ ಜನರಿಗೆ ತೆರಿಗೆಯನ್ನು ಹಾಕೋದ್ರ ಮುಖಾಂತರ ನಾವು ಆಡಳಿತವನ್ನು ನಡೆಸ್ತೇವೆ ಎನ್ನುವಂತ ಹುನ್ನಾರವನ್ನು ಇವತ್ತು ಸರ್ಕಾರ ಮಾಡಿದೆ. ಎಪ್ಪತ್ತ ಎರಡು ಜನರಿಗೆ ಕ್ಯಾಬಿನೆಟ್ ದರ್ಜೆಯನ್ನ ಕೊಟ್ಟಿದ್ದಾರೆ. ಅವರ ಟಿ ಎ ಡಿ ಎಗೆ, ಅವರ ಪೆಟ್ರೋಲ್ ಖರ್ಚಿಗೆ ಸರ್ಕಾರ ಈ ಪೆಟ್ರೋಲ್ ದರವನ್ನ ಏರಿಸಿದೆ ಅಂತ ನಾನು ಅನ್ಕೊಳ್ತೇನೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ಯಾಬಿನೆಟ್ ದರ್ಜೆಯನ್ನ ಯಾವತ್ತೂ ಕೂಡ ಯಾವ ಸರ್ಕಾರಗಳು ಕೂಡ್ಲಿ ಕೊಡ್ಲಿಲ್ಲ. ಎಪ್ಪತ್ತೆರಡು ಜನರಿಗೆ ಕ್ಯಾಬಿನೆಟ್ ದರ್ಜೆಯ ಬೇರೆ ಬೇರೆ ಹುದ್ದೆಗಳನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಬಿಜೆಪಿ ಇವತ್ತು ಕರ್ನಾಟಕದಲ್ಲಿ ಇವತ್ತು ಹೋರಾಟವನ್ನು ಆರಂಭ ಮಾಡಿದೆ. ಈ ಹೋರಾಟ ಇವತ್ತಿನ ಇವತ್ತು ಮಾತ್ರ ಅಲ್ಲ, ಬೆಲೆಯನ್ನ ಇಳಿಸುವ ತನಕ, ತನ್ನ ಆದೇಶವನ್ನ ವಾಪಸ್ ಬರುವ ತನಕ ರಾಜ್ಯಾದ್ಯಂತ ಬಿಜೆಪಿ ನಿರಂತರವಾಗಿ ಹೋರಾಟವನ್ನ ಮಾಡುತ್ತೆ. ಸಿದ್ದರಾಮಯ್ಯ ದುರಂಕಾರದಿಂದ ನಾನು ಎಲ್ಲದನ್ನೂ ಮಾಡಿದ್ದನ್ನ ಸಮರ್ಥಿಸ್ಕೊಳ್ತೇನೆ ಎನ್ನುವಂತ ದುರಂಕಾರದ ಭಾವನೆಗಳನ್ನ ದೂರ ಮಾಡಿ ಜನಪರವಾದಂತ ಆಡಳಿತವನ್ನ ಕರ್ನಾಟಕದಲ್ಲಿ ಕೊಡಬೇಕು. ಗ್ಯಾರಂಟಿ ಯೋಜನೆಗಳನ್ನು ಕೂಡ ಐದು ವರ್ಷ ಮುಂದುವರಿಸಬೇಕು. ಚುನಾವಣೆಗೋಸ್ಕರ ಘೋಷಣೆ ಮಾಡಿದ ಗ್ಯಾರಂಟಿ ಅಲ್ಲ ಇದು, ಐದು ವರ್ಷಕ್ಕೋಸ್ಕರ ಕೊಟ್ಟಂತ ಗ್ಯಾರಂಟಿ. ಆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಡಬೇಕು. ಅಭಿವೃದ್ಧಿ ಚಟುವಟಿಕೆಗಳನ್ನು ಕೂಡ ಸರ್ಕಾರ ಮಾಡಬೇಕು. ಜನರಿಗೆ ಯಾವುದೇ ಹೆಚ್ಚು ತೆರಿಗೆಗಳನ್ನ ಸರ್ಕಾರ ಹಾಕಬಾರ್ದು. ಇವತ್ತು ಎಲ್ಲ ರೀತಿಯಾದಂತ ತೆರಿಗೆಗಳನ್ನ ಸರ್ಕಾರ ಹಾಕಾಯ್ತು, ಇನ್ಯಾವುದೂ ಬಾಕಿ ಬಿಟ್ಟಿಲ್ಲ. ಯಾವ್ದ್ಯಾವ್ದು ಜಿ ಎಸ್ ಟಿ ವ್ಯಾಪ್ತಿಯಿಂದ ಹೊರಗಿದೆ, ಅದು ಅಬ್ಕಾರಿ ಸುಂಕ ಇರ್ಬೋದು, ಪೆಟ್ರೋಲ್ ಮತ್ತು ಡೀಸೆಲಿನ ಸುಂಕ ಇರ್ಬೋದು, ಇದು ಎರಡಕ್ಕೆ ಮಾತ್ರ ರಾಜ್ಯ ಸರ್ಕಾರ ಇವತ್ತು ತೆರಿಗೆಯನ್ನ ಹಾಕ್ಲಿಕ್ಕೆ ಸಾಧ್ಯ ಇದೆ. ಇದನ್ನ ದೊಡ್ಡ ಪ್ರಮಾಣದಲ್ಲಿ ಏರಿಸೋದ್ರ ಮುಖಾಂತರ ರಾಜ್ಯ ಸರ್ಕಾರ ಇದನ್ನ ಮತ್ತೆ ಸಮರ್ಥಿಸ್ಕೊಳ್ತಾ ಇರುವಂತದ್ದು ಸರಿಯಲ್ಲ. ಬಿಜೆಪಿ ಇವತ್ತು ಹೋರಾಟವನ್ನು ಆರಂಭ ಮಾಡಿದೆ. ಈ ಹೋರಾಟವನ್ನ ಇನ್ನಷ್ಟು ಮುಂದುವರಿಸೋಣ. ಈ ಜನವಿರೋಧಿ ಸರ್ಕಾರವನ್ನ ತೊಲಗುವವರೆಗೆ ಕರ್ನಾಟಕದಲ್ಲಿ ಬಿಜೆಪಿ ರಸ್ತೆಗಿಳಿದು ಹೋರಾಟ ಮಾಡುತ್ತೆ ಎನ್ನುವಂತ ಎಚ್ಚರಿಕೆಯನ್ನು ಮುಖ್ಯಮಂತ್ರಿಗಳಿಗೆ ಕೊಡ್ತಾ, ಜುಲೈನಲ್ಲಿ ಆರಂಭವಾಗುವಂತ ವಿಧಾನಸಭೆಯ ಅಧಿವೇಶನ ಖಂಡಿತವಾಗ್ಲಿಯೂ ಕೂಡ ಈ ಅಧಿವೇಶನದಲ್ಲಿ ಬೆಲೆ ಏರಿಕೆದ ಚರ್ಚೆ ಆಗುತ್ತೆ. ಸಿದ್ದರಾಮಯ್ಯನವರು ಈ ತನ್ನ ಆದೇಶವನ್ನ ವಾಪಸ್ ಬರುವ ತನಕ ಅಧಿವೇಶನವನ್ನ ನಡೆಯೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಪ್ರತಿಭಟನೆಗೆ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಚೊಂಬುಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಲೂಟಿಕೋರ ಕಾಂಗ್ರೆಸ್ ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್.
ಮತ್ತೆ ಈ ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹಾಕುವಂತ ದುಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನ ಇವತ್ತು ಅವರಾಗಿ ಮಾಡಿರ್ತಕ್ಕಂಥ ತಪ್ಪು ಇದು. ಯಾಕೆ ನಾವು ಇಷ್ಟು ಹೋರಾಟ ಮಾಡ್ಬೇಕು ಅಂತ ಹೇಳಿದ್ರೆ, ಎಲ್ಲಾದ್ರೂ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಜಾಸ್ತಿ ಆದ್ರೆ ಎಲ್ಲ ದಿನಬಳಕೆ ವಸ್ತುಗಳು, ನಮ್ಮ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ, ಅದು ರಿಕ್ಷಾ ಇರ್ಬೋದು, ಕಾರ್ ಇರ್ಬೋದು, ಬಸ್ ಇರ್ಬೋದು, ಎಲ್ಲದರ ದರ ಜಾಸ್ತಿ ಆಗ್ತದೆ. ಜನಸಾಮಾನ್ಯರಿಗೆ ನೇರವಾಗಿ ಪೆಟ್ಟು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಒಬ್ಬ ಶಾಸಕನಾಗಿ ಅತ್ಯಂತ ದುಃಖದಿಂದ ಹೇಳ್ತೇನೆ, ಇವಾಗ ಇಲ್ಲಿ ಐದು ಜನ ಶಾಸಕರು ನಾವಿದ್ದೀವಿ. ಎರಡೆರಡು ಸಲ ಮಾನ್ಯ ಮುಖ್ಯಮಂತ್ರಿ ಅವರು ಹೋಗಿ ರಸ್ತೆ ರಿಪೇರಿ, ರಸ್ತೆಗೆ ದುಡ್ಡು ಕೊಡುವುದಿಲ್ಲ, ರಸ್ತೆ ರಿಪೇರಿಗೆ ದುಡ್ಡು ಕೊಡಿ ಅಂತ ಕೇಳಿದ್ರೆ ಯಾವುದಕ್ಕೂ ಅವರು ಅವರಿಂದ ಯಾವ ನಿರೀಕ್ಷೆ, ನಾವು ಏನೋ ನಿರೀಕ್ಷೆ ಮಾಡೋದು ಏನೂ ಆಗ್ಲಿಲ್ಲ. ಒಬ್ಬ ಶಾಸಕನಾಗಿ ಮತ್ತೆ ಹೇಳ್ತೇನೆ, ಒಂದೇ ಒಂದು ಗುದ್ದಲಿ ಪೂಜೆ ಮಾಡೋ ಅವಕಾಶ ನಮ್ಗೆ ಆಗಿಲ್ಲ. ಒಬ್ಬ ಶಾಸಕನಾಗಿ ಮತ್ತೆ ಹೇಳ್ತೇನೆ, ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ. ಈ ರೀತಿಯ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ, ನಾವು ಜನಮಾನಸಕ್ಕೆ ಇದನ್ನು ಮುಟ್ಟಿಸ್ಬೇಕು. ದಿವಾಳಿ ಆಗಿರ್ತಕ್ಕ ಆಗಿರ್ತಕ್ಕಂಥ ಸರ್ಕಾರ ಇವತ್ತು ಮೊನ್ನೆ ಆಶಾ ಕಾರ್ಯಕರ್ತರು ಯಾರೋ ಹೇಳ್ತಿದ್ರು, ಮೂರ್ ಮೂರ್ ತಿಂಗಳಿಂದ ಸಂಬಳ ಆಗ್ತಿಲ್ಲ ಅಂತ ಹೇಳ್ತಿದ್ರು. ವೈದ್ಯರು ಹೇಳ್ತಿದ್ರು, ಸರ್ಕಾರಿ ವೈದ್ಯರು ಹೇಳ್ತಿದ್ರು ನಮ್ಗೆ ಸಂಬಳ ಆಗ್ತಿಲ್ಲ ಅಂತ ಹೇಳಿ. ಈ ರೀತಿ ಅವರ ಬಿಟ್ಟಿ ಭಾಗ್ಯದಿಂದಾಗಿ ಬಹುಶಃ ಮೊನ್ನೆ ಜನ ಅದಕ್ಕೆ ಪಾಠವನ್ನು ಕಲಿಸಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಜನ, ನಿಮ್ಮ ಬಿಟ್ಟಿ ಬಾಯಿಗೆಲ್ಲ ನಾವು ಮನಸ್ಸೋಲುವಂತ ಜನ ಅಲ್ಲ. ಖಂಡಿತವಾಗಿಯೂ ಇಲ್ಲಿ ವಾಸ್ತವ ಏನಿದೆ, ಅಭಿವೃದ್ಧಿ ಆಗ್ಬೇಕಾಗಿದೆ. ಹಾಗಾಗಿ ಖಂಡಿತ ಎಲ್ರಿಗೂ ಮೋಸ ಮಾಡ್ತಾ, ಅನ್ಯಾಯ ಮಾಡ್ತಾ, ದಿನನಿತ್ಯ ಸುಳ್ಳನ್ನು ಹೇಳ್ತಾ ಹೇಳ್ತಾ ಇವತ್ತು ಈ ಸರ್ಕಾರ ದಿನ ನೋಡ್ತಾ ಕಾಲಹರಣ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಖಂಡಿತವಾಗಿ ಇದೊಂದು ಬಹಳ ಇವತ್ತು ಏಕಾಏಕಿ ಮೊನ್ನೆ ರಾತ್ರಿ ತಾನೇ ನಾವು ಟಿವಿ ನೋಡೋಕ್ ಬಂತು, ಮೂರು ಮೂರು ರೂಪಾಯಿ ಪೆಟ್ರೋಲ್ಗೆ ಮೂರು ರೂಪಾಯಿ ಮೂರು ರೂಪಾಯಿ ಡೀಸೆಲ್ಗೆ. ಹಾಗಾಗಿ ಏಕಾಏಕಿ ಇದನ್ನು ನಿರ್ಧಾರ ಮಾಡ್ತಾರೆ. ಇದು ಬಹುಶಃ ಅವರ ಶವಪೆಟ್ಟಿಗೆ ಹೊಡಿತಕ್ಕಂಥ ಕೊನೆಯ ಮೊಳೆ ಅಂತ ನಾನು ಭಾವಿಸ್ತೇನೆ. ಯಾಕಂತೇಳಿ ಈಗಲೇ ಸರ್ಕಾರ ನಡೆಸಿ ಸಾಧ್ಯವೇ ಇಲ್ಲ ಅಂತ ಮಟ್ಟಿಗೆ ನನ್ನ ತುಂಬಾ ಜನ ಕಾಂಗ್ರೆಸ್ ಶಾಸಕರು ನಮ್ಮ ಸ್ನೇಹಿತರಿದ್ದಾರೆ. ಅವ್ರು ಹೇಳುವಂತದ್ದು ನಮಗ್ ಕೂಡ ಒಂದು ರೂಪಾಯಿ ಅನುದಾನ ಬರ್ತಾ ಇಲ್ಲ, ಈಗ ನಿಮ್ಗೆ ಮಾತ್ರ. ಹಾಗಾಗಿ ಈ ಸರ್ಕಾರ ದಿವಾಳಿ ಅಂಚಿಗೆ ಹೋಗಿದೆ. ಆ ನಿಟ್ಟಿನಲ್ಲಿ ಖಂಡಿತವಾಗಿಯೂ ನಾವೆಲ್ಲ ಇದನ್ನ ಜನಮಾನಸಕ್ಕೆ ಮನೆ ಮನೆ ಮುಟ್ಟಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲ ಕಡೆಯಿಂದ ಬಂದು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಸರ್ಕಾರ ಏನಾದರೂ ದಾರಿ ತಪ್ಪಿದಾಗ, ಈ ರೀತಿಯ ಅವರ ಹೆಜ್ಜೆ ತಪ್ಪಿದಾಗ ಅವರನ್ನು ಸದಾ ಎಚ್ಚರಿಸುವಂತ ಕೆಲಸವನ್ನ ಮುಂದೆ ಕೂಡ ಈ ಪಕ್ಷ ಮಾಡಿದೆ, ಮುಂದಿನ ದಿನಗಳಲ್ಲಿ ಕೂಡ ಈ ಪಕ್ಷ ಮಾಡ್ಲಿಕ್ಕಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರ ಸಹಕಾರಕ್ಕೆ ನಾನು ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜಿಹಾದಿ ಕಾಂಗ್ರೆಸ್ಗಳಿಗೆ ಅಧಿಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಹಾದಿ ಮಾನಸಿಕತೆ ಸಿದ್ದರಾಮಯ್ಯನಿಗೆ, ಜಿಹಾದಿ ಮಾನಸಿಕ.